ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಅಷ್ಟಮ ಸ್ಕಂದದಲ್ಲಿ ದೇವದಾನವರು ಸೇರಿ ಸಮುದ್ರವನ್ನು ಕಡೆದುದು ಎಂಬ 6ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕರು ಹೇಳುತ್ತಾರೆ, ಏವಂ ಸ್ತುತ ಸುರಗಣೈರ್ ಭಗವಾನ್ ಹರಿರೀಶ್ವರಃ ತೇಷಾಮಾ ವಿರಭೂದ್ರಾಜಾನ್ ಸಹಸ್ರಾರ್ಕೋದಯದ್ಯುತಿಃ. ಪರೀಕ್ಷಿತನೇ, ಹೀಗೆ ಬ್ರಹ್ಮದೇವರೇ ಮುಂತಾದ ದೇವತೆಗಳು ಸ್ತೋತ್ರ ಮಾಡಲು ಸರ್ವೇಶ್ವರನಾದ ಭಗವಂತನಾದ ಶ್ರೀಹರಿಯು ಪ್ರತ್ಯಕ್ಷನಾದನು. ಆ ಸಮಯದಲ್ಲಿ ಅವನ ಆ ದಿವ್ಯ ಕಾಂತಿಯು 1000 ಸೂರ್ಯರು ಏಕಕಾಲದಲ್ಲಿ ಉದಯಿಸಿದರೆ ಉಂಟಾಗುವ ದಿವ್ಯ ಪ್ರಕಾಶಕ್ಕೆ ಸಮಾನವಾಗಿದ್ದಿತು. ಅಂತಹ ಉಜ್ವಲವಾದ ಪ್ರಭೆಯಿಂದಾಗಿ ದೇವತೆಗಳ ಕಣ್ಣು ಕೋರೈಸಿ ಶ್ರೀ ಭಗವಂತನನ್ನು ಕಾಣುವುದಿರಲಿ, ಪೃಥಿವಿ ಆಕಾಶಗಳನ್ನಾಗಲಿ ದಿಕ್ಕುಗಳನ್ನಾಗಲಿ ನೋಡಲು ಅವರಿಗೆ ಸಾಧ್ಯವಾಗಲಿಲ್ಲ. ಕಡೆಗೆ ತಮ್ಮ ತಮ್ಮ ಶರೀರಗಳನ್ನು ನೋಡಿಕೊಳ್ಳಲೂ ಕೂಡ ಅವರಿಗೆ ಸಾಧ್ಯವಾಗಲಿಲ್ಲ. ಚತುರ್ಮುಖನು ಈಶನೊಡನೆ ಆ ದಿವ್ಯ ಮಂಗಳ ವಿಗ್ರಹವನ್ನು ನೋಡಿದನು. ಆ ದಿವ್ಯ ಶರೀರವು ಸ್ವಚ್ಛವಾಗಿ ನಿರ್ಮಲವಾಗಿದ್ದಿತು. ಮರಕತ ಮಣಿಯಂತೆ ಶ್ಯಾಮಲ ವರ್ಣದಿಂದ ಶೋಭಿಸುತ್ತಿದ್ದಿತು. ಕಮಲದ ಒಳಭಾಗದಲ್ಲಿರುವ ಕೆಂಪಾದ ಪರಾಗದಂತೆ ಎಣ್ಣೆಗೆಂಪಿನ ಕಣ್ಣುಗಳಿಂದ ಕಂಗೊಳಿಸುತ್ತಿದ್ದಿತು. ಪುಟಕ್ಕೆ ಹಾಕಿದ ಚಿನ್ನದಂತೆ ಥಳಥಳಿಸುತ್ತಿದ್ದ ಪೀತಾಂಬರದಿಂದ ಸಮಲಂಕೃತವಾಗಿದ್ದಿತು. ಆ ದಿವ್ಯ ಶರೀರದ ಎಲ್ಲ ಅವಯವಗಳು ಅತ್ಯಂತ ಪ್ರಸನ್ನವಾಗಿಯೂ ಕಡು ಚೆಲುವಾಗಿಯೂ ಕಂಗೊಳಿಸುತ್ತಿದ್ದವು. ಆ ದಿವ್ಯ ಶರೀರಕ್ಕೆ ಸುಂದರವಾದ ಮನೋಮೋಹಕವಾದ ಮುಖವಿದ್ದಿತು. ಆ ಮುಖಕ್ಕೆ ಸುಂದರವಾದ ಹುಬ್ಬುಗಳಿದ್ದವು. ಜೀವಮಣಿಗಳಿಂದ ಯುಕ್ತವಾದ ದಿವ್ಯ ಕಿರೀಟದಿಂದಲೂ ಕನಕಾಂಗದ ಕೇಯೂರಗಳಿಂದಲೂ ಆ ದಿವ್ಯ ಶರೀರದ ಶಿರೋಬಾಹುಗಳು ಅಲಂಕರಿಸಲ್ಪಟ್ಟಿದ್ದವು. ಕರ್ಣ ಕುಂಡಲಗಳ ದಿವ್ಯ ಕಾಂತಿಯಿಂದ ಬೆಳಗುತ್ತಿದ್ದ ಕಪೋಲಗಳಿಂದ ಕೂಡಿ ಆ ದಿವ್ಯ ಶರೀರದ ಮುಖಕಮಲವು ರಾರಾಜಿಸುತ್ತಿದ್ದಿತು. ಒಡ್ಯಾಣ, ಕೈಕಡಗ, ಕಾಲಂದುಗೆ, ಮುತ್ತಿನ ಹಾರ ಇವುಗಳಿಂದ ಆ ದಿವ್ಯ ಶರೀರವು ಶೋಭಾಯಮಾನವಾಗಿ ಕಾಣುತ್ತಿದ್ದಿತು. ವಕ್ಷಸ್ಥಳದಲ್ಲಿ ಕೌಸ್ತುಭ ಮಣಿಯನ್ನು, ವನಮಾಲೆಯನ್ನು, ಲಕ್ಷ್ಮೀದೇವಿಯನ್ನು ಧರಿಸಿದ್ದಿತು. ಸುದರ್ಶನವೇ ಮೊದಲಾದ ದಿವ್ಯಾಯುಧಗಳು ಮೂರ್ತಿಮತ್ತಾಗಿ ನಿಂತು ಆ ದಿವ್ಯ ಶರೀರವನ್ನು ಉಪಾಸನೆ ಮಾಡುತ್ತಿದ್ದವು. ಅಂತಹ ದಿವ್ಯವಾದ ಅನುಪಮವಾದ ಕೋಟಿ ಸೂರ್ಯ ಪ್ರಕಾಶವಾದ ದಿವ್ಯ ಶರೀರವನ್ನು ಹೊಂದಿದ್ದ ಪುರುಷೋತ್ತಮನನ್ನು ಕಂಡು ದೇವಶ್ರೇಷ್ಠನಾದ ಬ್ರಹ್ಮನು ಶಿವನೊಡನೆಯೂ ಸಾಷ್ಟಾಂಗ ಪ್ರಣಾಮ ಮಾಡುತ್ತಿದ್ದ ದೇವತೆಗಳೊಡನೆಯೂ ಸೇರಿಕೊಂಡು ಸ್ತೋತ್ರ ಮಾಡಿದನು. ಅಜಾತ ಜನ್ಮಸ್ಥಿತಿ ಸಂಯಮಾಯ ಗುಣಾಯ ನಿರ್ವಾಣ ಸುಖಾರ್ಣವಾಯ ಅಣೋರಣೀಮೇ ಪರಿಗಣ್ಯ ಧಾಮ್ನೇ ಮಹಾನುಭಾವಾಯ ನಮೋ ನಮಸ್ತೆ. ಹುಟ್ಟಾಗಲಿ ಬಾಳಾಟವಾಗಲಿ ಸಾವಾಗಲಿ ಇಲ್ಲದ ಪ್ರಾಕೃತ ಗುಣಗಳಿಂದ ರಹಿತನಾದ ಮೋಕ್ಷ ಸ್ವರೂಪವಾದ ಪರಮಾನಂದಕ್ಕೆ ಸಮುದ್ರ ಪ್ರಾಯನಾಗಿರುವ ಸೂಕ್ಷ್ಮಾತಿ ಸೂಕ್ಷ್ಮನಾದ ಪರಮ ಅಪರಿಮಿತವಾದ ತೇಜಸ್ಸಿನಿಂದ ರಾರಾಜಿಸುತ್ತಿರುವ ಮಹಾನುಭಾವನಾದ ನಿನಗೆ ಅನಂತಾನಂತ ನಮಸ್ಕಾರಗಳು. ರೂಪಂ ತವೈ ತತ್ಪುರುಷರ್ಷಭೇಜ್ಯಂ ಶ್ರೇಯೋರ್ತಿಭಿರ್ವೈದಿಕ ತಾಂತ್ರಿಕೇಣ ಯೋಗೇನ ಧಾತಃ ಸಹನಸ್ತ್ರಿಲೋಕಾನ್ ಪಶ್ಯಾಮ್ಯಮುಷ್ಮಿನ್ನು ಹವಿಶ್ವಮೂರ್ತೌ. ಪುರುಷೋತ್ತಮನೇ, ವಿಶ್ವಮೂರ್ತಿಯೇ, ತಮ್ಮ ಶ್ರೇಯಸ್ಸನ್ನು ಬಯಸುವ ಸಾಧಕರು ವೇದೋಕ್ತವಾದ ಕರ್ಮಗಳಿಂದ ಮತ್ತು ತಂತ್ರಗಳಿಂದ ನಿನ್ನ ಈ ದಿವ್ಯ ಸ್ವರೂಪವನ್ನು ಉಪಾಸಿಸುತ್ತಾರೆ. ಭಗವಂತ, ವಿಶ್ವಮಯವಾದ ನಿನ್ನ ಈ ದಿವ್ಯ ಸ್ವರೂಪದಲ್ಲಿ ನಾವು ನಮ್ಮನ್ನು ಕೂಡಿ ದೇವಗಣಗಳಿಂದ ಯುಕ್ತವಾದ ಮೂರು ಲೋಕಗಳನ್ನು ಕಾಣುತ್ತಿದ್ದೇವೆ. ತ್ವಯ್ಯಗ್ರ ಆಸೀತ್ ತ್ವಯಿ ಮಧ್ಯ ಆಸೀತ್ ತ್ವಯಂತ ಆಸೀದಿದಮಾತ್ಮತಂತ್ರೇ ತ್ವಮಾದಿರಂತೋ ಜಗತೋಸ್ಯ ಮಧ್ಯಂ ಘಟಸ್ಯ ಮತ್ಸ್ವೇವ ಪರಃ ಪರಸ್ಮಾತ್. ಭಗವಂತ, ಈ ಜಗತ್ತು ಮೊದಲು ಸರ್ವತಂತ್ರ ಸ್ವತಂತ್ರನಾದ ನಿನ್ನಲ್ಲಿಯೇ ಲೀನವಾಗಿದ್ದಿತು, ಮಧ್ಯದಲ್ಲಿ ನಿನ್ನಲ್ಲಿಯೇ ಕಾಣಿಸಿಕೊಂಡಿತು, ಅಂತ್ಯದಲ್ಲಿ ಪುನಃ ಈ ಜಗತ್ತು ನಿನ್ನಲ್ಲಿಯೇ ಲಯವಾಗಿ ಬಿಟ್ಟಿತು. ಮಡಕೆಗೆ ಮಣ್ಣು ಯಾವ ರೀತಿಯಲ್ಲಿ ಆದಿ, ಮಧ್ಯ ಮತ್ತು ಅಂತ್ಯವಾಗಿರುವುದು, ಅದೇ ರೀತಿಯಲ್ಲಿ ಈ ಜಗತ್ತಿಗೆ ನೀನು ಆದಿಯು, ಮಧ್ಯನು ಮತ್ತು ಅಂತ್ಯನೂ ಆಗಿರುವೆ. ತ್ವಂ ಮಾಯಯಾತ್ಮಾಶ್ರಯಯ ಸ್ವಯೇದಂ ನಿರ್ಮಾಯ ವಿಶ್ವಂ ತದನುಪ್ರವಿಷ್ಟಃ ಪಶ್ಯಂತಿ ಯುಕ್ತಾ ಮನಸಾ ಮನೀಷಿಣೋ ಗುಣವ್ಯವಾಯೇಪ್ಯ ಗುಣಂ ವಿಪಶ್ಚಿತಃ. ಸ್ವಾಮಿಯೇ, ನೀನು ನಿನ್ನ ಆಶ್ರಯದಲ್ಲಿಯೇ ಇರುವ ನಿನ್ನ ಮಾಯೆಯಿಂದ ಈ ಜಗತ್ತನ್ನು ನಿರ್ಮಿಸಿ ಅದರಲ್ಲಿಯೇ ಪ್ರವೇಶಿಸಿ ಅಂತರ್ಯಾಮಿಯ ಸ್ವರೂಪದಿಂದ ವಿರಾಜಮಾನನಾಗಿರುವೆ. ಆದರೆ ವಿವೇಕಿಗಳಾದ ವಿದ್ವಾಂಸರು ತಮ್ಮ ಮನಸ್ಸನ್ನು ಏಕಾಗ್ರಗೊಳಿಸಿ ಚಿಂತಿಸುತ್ತಾ ಗುಣಗಳ ಪರಿಣಾಮವಾಗಿ ನೀನು ಪ್ರಪಂಚವನ್ನು ಸೃಷ್ಟಿಸಿದ್ದರೂ ನಿನ್ನನ್ನು ನಿರ್ಗುಣನೆಂದೇ ನಿಶ್ಚಯಿಸಿ ಸಾಕ್ಷಾತ್ಕರಿಸಿಕೊಂಡಿದ್ದಾರೆ. ಯಥಾಗ್ನಿಮೇಧಸ್ಯ ಮೃತಂಚ ಗೋಷೋ ಭವ್ಯನ್ನಮಂಭೂದ್ಯ ಮನೇ ಚ ವೃತ್ತಿಂ ಯೋಗೈರ್ಮನುಷ್ಯ ಅಧಿಯಂತಿ ಹಿತ್ವಾಂ ಗುಣೇಶು ಬುದ್ಧ್ಯಾ ಕವಯೋ ವದಂತಿ. ಜಗತ್ಪತಿಯೇ, ಹೇಗೆ ಮಾನವನು ಯುಕ್ತಿಯಿಂದ ಕಟ್ಟಿಗೆಯಲ್ಲಿ, ಅಂದರೆ ಕಟ್ಟಿಗೆಯನ್ನು ಕಡೆದು ಕಟ್ಟಿಗೆಯಲ್ಲಿ ಅಗ್ನಿಯನ್ನು, ಹಸುವಿನಲ್ಲಿ ಅಮೃತಕ್ಕೆ ಸಮಾನವಾದ ಹಾಲನ್ನು, ಭೂಮಿಯಲ್ಲಿ ಬೆಳೆ ಬೆಳೆದು ಅನ್ನವನ್ನು, ಬಾವಿಯನ್ನು ತೋಡಿಸಿ ನೀರನ್ನು, ಉದ್ಯಮದಿಂದ ತನ್ನ ಜೀವನದ ವೃತ್ತಿಯನ್ನು ಮಾಡಿಕೊಳ್ಳುವನೋ ಅದೇ ರೀತಿಯಲ್ಲಿ ಮನುಷ್ಯರು ತಮ್ಮ ಶುದ್ಧವಾದ ಸಾತ್ವಿಕ ಬುದ್ಧಿಯಿಂದ ಧ್ಯಾನ ಯೋಗವೇ ಮುಂತಾದವುಗಳ ಮೂಲಕವಾಗಿ ಸತ್ವಾದಿ ಗುಣಗಳಲ್ಲಿಯೂ, ಅಂದರೆ ಗುಣಗಳಿಂದ ಕೂಡಿದ ಈ ಜಗತ್ತಿನಲ್ಲಿಯೂ ನಿನ್ನನ್ನು ಕಂಡುಕೊಳ್ಳುವರು ಮತ್ತು ಹಾಗೆ ಸಾಕ್ಷಾತ್ಕರಿಸಿಕೊಂಡು ತಮಗಾದ ಅನುಭವವನ್ನು ವರ್ಣಿಸಿ ಹೇಳುವರು. ತಂ ತ್ವಾಂ ವಯಂ ನಾಥ ಸಮುಜ್ಜಿಹಾನಂ ಸರೋಜನಾಭಾತಿ ಚಿರೇಪ್ಸಿತಾರ್ಥಂ ದೃಷ್ಟ್ವಾ ಗತಾ ನಿವೃತ್ತಿ ಮಧ್ಯ ಸರ್ವೇ ಗಜಾದವಾರ್ತಾ ಇವ ಗಾಂಗಮಂಬಃ. ಕಮಲನಾಭನೇ, ನಾವು ಬಹಳ ದಿವಸಗಳಿಂದ ನಿನ್ನ ಪವಿತ್ರವಾದ ದರ್ಶನವನ್ನು ಪಡೆಯುವ ಲಾಲಸೆಯೆಂದಿದ್ದೆವು. ಈಗ ನಮ್ಮ ಮುಂದೆ ಆವಿರ್ಭವಿಸಿರುವ ದಿವ್ಯ ಮಂಗಳ ಮೂರ್ತಿಯಾದ ನಿನ್ನನ್ನು ಸಂದರ್ಶಿಸಿ ಕಾಡುಗಿಚ್ಚಿನಿಂದ ಬೆಂದು ನೊಂದಿರುವ ಕಾಡಾನೆಗಳು ಗಂಗಾ ನದಿಯನ್ನು ನೋಡಿದೊಡನೆಯೇ ಸಂತೋಷ ಪಡುವಂತೆ ನಾವೆಲ್ಲರೂ ಆನಂದ ತುಂದಿಲರಾಗಿದ್ದೇವೆ. ಸತ್ವಂ ವಿಧತ್ಸ್ವಾಖಿಲ ಲೋಕಪಾಲ ವಯಂ ಯದಾರ್ಥಾಸ್ತವ ಪಾದಮೂಲಂ ಸಮಾಗತಾಸ್ತೆ ಬಹಿರಂತರಾತ್ಮಾ ಕಿಂ ವಾನ್ಯ ವಿಜ್ಞಾಪ್ಯಮಶೇಷ ಸಾಕ್ಷಿಣಃ. ಅಂತರ್ಯಾಮಿಯೇ, ಲೋಕಪಾಲರಾದ ನಾವೆಲ್ಲರೂ ಯಾವ ಉದ್ದೇಶದಿಂದ ನಿನ್ನ ಚರಣಾರವಿಂದಗಳನ್ನು ಆಶ್ರಯಿಸಿ ಬಂದಿರುವೆವೋ ಆ ನಮ್ಮ ಉದ್ದೇಶವನ್ನು ಸಫಲಗೊಳಿಸು. ನೀನು ಎಲ್ಲಕ್ಕೂ ಸಾಕ್ಷಿಭೂತನಾಗಿರುವೆ. ನಾವು ಯಾವ ಕಾರ್ಯಾರ್ಥವಾಗಿ ಬಂದಿರುವೆವು ಎಂಬುದು ನಿನಗೆ ತಿಳಿದಿದೆ. ಹೀಗಿರುವಾಗ ಬಹಿರಂಗವಾಗಿ ಅರಿಕೆ ಮಾಡಿಕೊಳ್ಳಲು ಬೇರೆ ಯಾವ ವಿಷಯವಿದೆ? ಅಹಂ ಗಿರಿತ್ರಶ್ಚ ಸುರಾದಯೋ ಯೇ ದಕ್ಷಾದಯೋಗ್ನೇರಿವ ಕೇತವಸ್ತೆ ಕಿಂ ವಾ ವಿದಾಮೇಶ ಪೃಥಗ್ವಿಭಾತ ವಿಧತ್ಸ್ವ ಶನ್ನೋ ದ್ವಿಜದೇವ ಮಂತ್ರಂ. ಪ್ರಭುವೇ, ನಾನು, ಶಂಕರನು, ಇತರ ದೇವತೆಗಳು, ಋಷಿ ಮುನಿಗಳು, ದಕ್ಷನೇ ಮೊದಲಾದ ಪ್ರಜಾಪತಿಗಳು ಎಲ್ಲರೂ ಉರಿಯುತ್ತಿರುವ ಯಜ್ಞೇಶ್ವರನಿಂದ ಹೊರಬಂದ ಕಿಡಿಗಳಂತೆ ನಿನ್ನಿಂದಲೇ ಹೊರಬಂದಿದ್ದೇವೆ. ಆದರೆ ನಿನ್ನಿಂದ ಪ್ರತ್ಯೇಕವಾದ ಅಸ್ತಿತ್ವವಿದೆಯೆಂದು ಭಾವಿಸಿಕೊಂಡಿದ್ದೇವೆ. ಇಂತಹ ಸ್ಥಿತಿಯಲ್ಲಿ ನಾವೇನು ಬಲ್ಲೆವು? ನಮಗೂ ದೇವತೆಗಳಿಗೂ ಬ್ರಾಹ್ಮಣರಿಗೂ ಯಾವುದರಿಂದ ಹಿತವಾಗುವುದೋ ಅಂತಹ ಉಪಾಯವೊಂದನ್ನು ಕಲ್ಪಿಸು. ಶ್ರೀ ಶುಕರು ಹೇಳುತ್ತಾರೆ, ಪರೀಕ್ಷಿತನೇ, ಹೀಗೆ ಚತುರ್ಮುಖನೇ ಮೊದಲಾದ ದೇವತೆಗಳಿಂದ ಸ್ತೋತ್ರ ಮಾಡಲ್ಪಟ್ಟ ಶ್ರೀಹರಿಯು ಅವರ ಮನಸ್ಸಿನಲ್ಲಿರುವ ಆಶಯವನ್ನು ತಿಳಿದವನಾಗಿ ಜಿತೇಂದ್ರಿಯರಾಗಿದ್ದ ಮತ್ತು ಕೈಜೋಡಿಸಿಕೊಂಡಿದ್ದ ಬ್ರಹ್ಮನೇ ಮುಂತಾದ ದೇವತೆಗಳನ್ನು ಕುರಿತು ಮೇಘದಂತೆ ಗಂಭೀರವಾಗಿದ್ದ ಮಾತಿನಿಂದ ಹೇಳಿದನು. ಮಹಾರಾಜ, ಮಹಾರಾಜ, ಸಮಸ್ತ ದೇವತೆಗಳಿಗೂ ಮತ್ತು ಜಗತ್ತಿಗೂ ಏಕಮಾತ್ರ ಸ್ವಾಮಿಯಾದ ಸುರೇಶ್ವರನು ತಾನೊಬ್ಬನೇ ಅವರ ಎಲ್ಲ ಕಾರ್ಯಗಳನ್ನು ಮಾಡಿಕೊಡಲು ಸಮರ್ಥನಾಗಿದ್ದರೂ ಸಮುದ್ರ ಮಥನವೇ ಮೊದಲಾದ ಲೀಲೆಗಳನ್ನು ತೋರಿಸಲಿಚ್ಛಿಸಿ ದೇವತೆಗಳಿಗೆ ಹೀಗೆ ಹೇಳಿದನು. ಚತುರ್ಮುಖನೇ, ಶಂಕರನೇ, ದೇವತೆಗಳೇ, ನೀವು ಸಾವಧಾನ ಚಿತ್ತದಿಂದ ನನ್ನ ಮಾತನ್ನು ಕೇಳಿರಿ. ನಿಮಗೆ ಶ್ರೇಯಸ್ಸು ಹೇಗೆ ಲಭಿಸುವುದು ಎಂಬುದನ್ನು ಹೇಳುತ್ತೇನೆ. ಈಗ ಅಸುರರಿಗೆ ಒಳ್ಳೆಯ ಕಾಲವಾಗಿದೆ. ಆದುದರಿಂದ ನಿಮಗೆ ಅಭ್ಯುದಯ ಮತ್ತು ನಿಶ್ರೇಯಸ್ಸುಗಳು ದೊರೆಯುವವರೆಗೆ ನೀವು ದೈತ್ಯ ದಾನವರ ಬಳಿಗೆ ಹೋಗಿ ಅವರೊಡನೆ ಸಂಧಿಯನ್ನು ಮಾಡಿಕೊಳ್ಳಿರಿ. ಅರಯೋಪಿ ಹಿ ಸಂಧೇಯ ಸತಿ ಕಾರ್ಯಾರ್ಥ ಗೌರವೇ ಅಹಿಮೂಷಕ ವಧ್ಯೇವ ಅರ್ಥಸ್ಯ ಪದವೀಂ ಗತೈಹಿ. ಯಾವುದಾದರೂ ದೊಡ್ಡ ಕೆಲಸವನ್ನು ಸಾಧಿಸಬೇಕಾಗಿ ಬಂದಾಗ ಶತ್ರುಗಳೊಡನೆಯೂ ಸಂಧಾನವನ್ನು ನಡೆಸಬೇಕು. ಸರ್ಪವು ತನ್ನ ಶತ್ರುವಾದ ಇಲಿಯಿಂದ ತನ್ನ ಕೆಲಸವನ್ನು ಮಾಡಿಸಿಕೊಂಡು ತನ್ನ ಕಾರ್ಯವು ಸಿದ್ಧಿಯಾದೊಡನೆಯೇ ಇಲಿಯನ್ನು ತಿಂದು ಹಾಕಿದಂತೆ ನೀವು ದೈತ್ಯರ ಸಹಾಯದಿಂದ ಸ್ವಕಾರ್ಯ ಸಿದ್ಧಿಯನ್ನು ಪಡೆದು ಒಡನೆಯೇ ಅವರನ್ನು ಧ್ವಂಸ ಮಾಡಿಬಿಡಬೇಕು. ಸರ್ಪ ಮತ್ತು ಇಲಿಗಳ ನ್ಯಾಯವನ್ನು ಅನುಸರಿಸಬೇಕು. ನೀವು ದಾನವರೊಡನೆ ಸೇರಿಕೊಂಡು ತಡ ಮಾಡದೆ ಅಮೃತ ಪ್ರಾಪ್ತಿಗೆ ಪ್ರಯತ್ನಿಸಿರಿ. ಅದನ್ನು ಪಾನ ಮಾಡುವುದರಿಂದ ಮರಣ ಧರ್ಮವಿರುವವನು ಅಮರನಾಗುತ್ತಾನೆ. ನೀವು ಮೊದಲು ಪಾಲ್ಗಡಲಿನಲ್ಲಿ, ಅಂದರೆ ಹಾಲಿನ ಕಡಲಿನಲ್ಲಿ ಎಲ್ಲ ಬಗೆಯ ಬಳ್ಳಿಗಳನ್ನು, ಗಿಡ ಮರಗಳನ್ನು, ಸೊಪ್ಪುಗಳನ್ನು, ನಾರು ಬೇರುಗಳನ್ನು ಹಾಕಿರಿ. ಮಂದರ ಪರ್ವತವನ್ನು ಕಡೆಗೋಲನ್ನಾಗಿಯೂ ವಾಸುಕಿಯನ್ನು ಕಡೆಯುವ ಹಗ್ಗವನ್ನಾಗಿಯೂ ಮಾಡಿಕೊಳ್ಳಿರಿ. ನನ್ನ ಸಹಾಯದಿಂದ ಸ್ವಲ್ಪವೂ ಆಲಸಿಕೆಯಿಲ್ಲದೆ ದಾನವರೊಡನೆ ಸೇರಿಕೊಂಡು ಸಮುದ್ರವನ್ನು ಕಡೆಯಿರಿ. ರಾಕ್ಷಸರು ಕ್ಲೇಶಕ್ಕೆ ಭಾಗಿಗಳಾಗುತ್ತಾರೆ, ನೀವು ಫಲಕ್ಕೆ ಭಾಗಿಗಳಾಗುವಿರಿ. ದೇವತೆಗಳೇ, ಅಸುರರು ಯಾವುದನ್ನು ಅಪೇಕ್ಷಿಸುವರೋ ಅದನ್ನು ನೀವು ಅನುಮೋದಿಸಿರಿ. ಅವರು ಕೇಳಿದುದನ್ನು ಇಲ್ಲವೆನ್ನಬೇಡಿರಿ, ಇಲ್ಲದಿದ್ದರೆ ಸಂಘರ್ಷಕ್ಕೆ ಅವಕಾಶವಾಗುತ್ತದೆ. ಯೂಯಂ ತದನುಮೋದಧ್ವಂ ತದಿಚ್ಛಂತ ಸುರಾಸುರಾಹ ನ ಸಂಭ್ರಮೇಂಬೇಣ ಸಿದ್ಧ್ಯಂತಿ ಸರ್ವೇರ್ಥ ಸಾಂತ್ವಯ ಯಥಾ. ಸಮಸ್ತ ಕಾರ್ಯಗಳು ಸಾಮೋಪಾಯದಿಂದ ಸಿದ್ಧಿಸುವಂತೆ ಕೋಪತಾಪಗಳಿಂದ ಸಿದ್ಧಿಸಲಾರವು. ನೀವು ಸಮುದ್ರವನ್ನು ಕಡೆಯುವಾಗ ಅದರಿಂದ ಹುಟ್ಟುವ ಕಾಲಕೂಟ ವಿಷವನ್ನು ನೋಡಿ ಭಯಪಡುವ ಕಾರಣವಿಲ್ಲ. ಅಂತೆಯೇ ಸಮುದ್ರದಿಂದ ಹುಟ್ಟುವ ಇತರ ವಸ್ತುಗಳ ವಿಷಯದಲ್ಲಿಯೂ ಲೋಭವಾಗಲಿ ಕಾಮವಾಗಲಿ ದೊರೆಯಲಿಲ್ಲವೆಂಬ ಕಾರಣದಿಂದ ಕೋಪವಾಗಲಿ ಉಂಟಾಗಬಾರದು. ಪರೀಕ್ಷಿತನೇ, ಹೀಗೆ ಶ್ರೀ ಭಗವಂತನಾದ ಪುರುಷೋತ್ತಮನು ದೇವತೆಗಳಿಗೆ ಆದೇಶಿಸಿ ಅವರು ನೋಡುತ್ತಿರುವಂತೆಯೇ ತನ್ನ ಇಷ್ಟಾನುಸಾರವಾಗಿ ಮಾಯವಾದನು. ಶ್ರೀ ಭಗವಂತನು ಅದೃಶ್ಯನಾದ ನಂತರ ಬ್ರಹ್ಮ ಮತ್ತು ಶಂಕರರು ಶ್ರೀ ಭಗವಂತನಿಗೆ ಪುನಃ ನಮಸ್ಕರಿಸಿ ತಮ್ಮ ತಮ್ಮ ಲೋಕಗಳಿಗೆ ಹೊರಟು ಹೋದರು. ಬಳಿಕ ಇಂದ್ರ ಪ್ರಮುಖರಾದ ದೇವತೆಗಳು ಶ್ರೀಹರಿಯ ನಿರ್ದೇಶನದಂತೆ ಅಸುರರೊಡನೆ ಶಾಂತಿ ಸಂಧಾನ ಮಾಡಿಕೊಳ್ಳಲು ಬಲಿಚಕ್ರವರ್ತಿಯ ಬಳಿಗೆ ಹೋದರು.
ದೇವತೆಗಳು ಶಸ್ತ್ರಾಸ್ತ್ರಗಳಿಂದ ರಹಿತರಾಗಿ ತಮ್ಮ ಬಳಿಗೆ ಬಂದುದನ್ನು ನೋಡಿ ರಾಕ್ಷಸ ನಾಯಕರ ಮನಸ್ಸಿನಲ್ಲಿ ತಳಮಳವೇ ಉಂಟಾಯಿತು. ಅವರು ದೇವತೆಗಳನ್ನು ಬಂಧಿಸಲು ಬಯಸಿದರು. ಆದರೆ ದೈತ್ಯರಾಜನಾದ ಸ್ತೋತ್ರಾರ್ಹನಾದ ಬಲಿಸಾರ್ವಭೌಮನು ಸಂಧಿ ವಿಗ್ರಹಗಳ ಕಾಲವನ್ನು ತಿಳಿದವನಾದ ಕಾರಣ ದೇವತೆಗಳನ್ನು ತನ್ನ ಸೇನಾನಾಯಕರು ಬಂಧಿಸದಂತೆ ತಡೆಹಿಡಿದನು. ಮೂರು ಲೋಕಗಳನ್ನು ಜಯಿಸಿದ್ದ ಮಹೇಶ್ವರಿಯ ಸಂಪನ್ನನಾಗಿದ್ದ ಮತ್ತು ಅಸುರ ಸೇನಾ ನಾಯಕರಿಂದ ರಕ್ಷಿಸಲ್ಪಡುತ್ತಿದ್ದ ರಾಜಸಿಂಹಾಸನಾರೂಢನಾಗಿದ್ದ ಬಲಿಚಕ್ರವರ್ತಿಯನ್ನು ಇಂದ್ರನೇ ಮುಂತಾದ ದೇವತೆಗಳು ಸಂಧಿಸಿದರು. ಔಪಚಾರಿಕವಾದ ಮಾತುಗಳಾದ ನಂತರ ಮಹಾಮತಿಯಾದ ಇಂದ್ರನು ಬಲಿಚಕ್ರವರ್ತಿಯನ್ನು ಮಧು ಮಧುರವಾದ ಮಾತುಗಳಿಂದ ಸಂತೈಸುತ್ತಾ ಪುರುಷೋತ್ತಮನು ಹೇಳಿ ಕಳುಹಿಸಿದಂತೆ ಎಲ್ಲ ವಿಷಯಗಳನ್ನು ಬಲಿಚಕ್ರವರ್ತಿಗೆ ಹೇಳಿದನು. ಇಂದ್ರನು ಹೇಳಿದ ಮಾತು ಬಲಿಚಕ್ರವರ್ತಿಗೂ ಮತ್ತು ಅವನ ಸಭೆಯಲ್ಲಿದ್ದ ಶಂಬರ, ಅರಿಷ್ಟನೇಮಿ, ತ್ರಿಪುರಾಸುರ ಇವರೇ ಮೊದಲಾದ ದೈತ್ಯ ನಾಯಕರಿಗೂ ಸಮ್ಮತವಾಯಿತು. ಬಳಿಕ ದೇವಾಸುರರು ಪರಸ್ಪರವಾಗಿ ಶಾಂತಿ ಸಂಧಾನವನ್ನು ಮಾಡಿಕೊಂಡು ಗೆಳೆಯರಾಗಿ ಬಿಟ್ಟರು. ಎರಡು ಪಕ್ಷಗಳವರು ಸೇರಿ ಅಮೃತದ ಪ್ರಾಪ್ತಿಗಾಗಿ ಅಗಾಧವಾದ ಪ್ರಯತ್ನವನ್ನು ಮಾಡಿದರು. ಪರಿಘಾಯುಧಕ್ಕೆ ಸಮಾನವಾದ ತೋಳುಗಳನ್ನು ಹೊಂದಿದ್ದ ಮಹಾಶಕ್ತಿವಂತರಾಗಿದ್ದ ಬಲದಿಂದ ಕೊಬ್ಬಿ ಹೋಗಿದ್ದ ದೇವ ರಾಕ್ಷಸರು ಮಂದರ ಪರ್ವತವನ್ನು ತಮ್ಮ ವೀರ್ಯ ಪರಾಕ್ರಮಗಳಿಂದ ಬುಡಸಹಿತವಾಗಿ ಕಿತ್ತು ಅದನ್ನೆತ್ತಿಕೊಂಡು ನಾಲ್ಕು ದಿಕ್ಕುಗಳಿಗೂ ಪ್ರತಿಧ್ವನಿಸುವಂತೆ ಗರ್ಜನೆ ಮಾಡುತ್ತಾ ಕ್ಷೀರ ಸಮುದ್ರದ ಕಡೆಗೆ ಹೊರಟರು. ಶಕ್ರ ವೈರೋಚನರೇ ಮೊದಲಾದ ಸುರಾಸುರ ಪ್ರಮುಖರು ಬಹಳ ದೂರದವರೆಗೆ ಮಹಾಭಾರವಾಗಿದ್ದ ಆ ಮಂದರ ಪರ್ವತವನ್ನು ಹೊತ್ತು ತಂದುದರಿಂದ ಬಳಲಿ ಬೆಂಡಾಗಿ ಹೊತ್ತುಕೊಂಡು ಮುಂದೆ ಸಾಗಲು ಕೈಲಾಗದೆ ವಿವಶರಾಗಿ ಆ ಪರ್ವತವನ್ನು ಕೆಳಕ್ಕೆ ಹಾಕಿಬಿಟ್ಟರು. ಮಹಾಭಾರದಿಂದ ಕೂಡಿದ್ದ ಸ್ವರ್ಣಮಯವಾಗಿದ್ದ ಆ ಮಂದರ ಪರ್ವತವು ಕೆಳಕ್ಕೆ ಬೀಳುತ್ತಾ ಅದರ ತಳಭಾಗದಲ್ಲಿದ್ದ ಹಲವಾರು ದೇವದಾನವರನ್ನು ಪುಡಿ ಪುಡಿ ಮಾಡಿಬಿಟ್ಟಿತು. ಹೀಗೆ ದೇವದಾನವರು ಪರ್ವತದ ಕೆಳಕ್ಕೆ ಸಿಕ್ಕಿ ಮುರಿದು ಹೋದ ತೋಳು ತೊಡೆ ಕುತ್ತಿಗೆಗಳುಳ್ಳವರಾಗಿರುವುದನ್ನು, ಈ ಕಾರಣದಿಂದಲೇ ಅವರು ಎದೆಗುಂದಿರುವರು ಎಂಬುದನ್ನು ತಿಳಿದು ಗರುಡ ಧ್ವಜನಾದ ಶ್ರೀಹರಿಯು ಅಲ್ಲಿ ಕಾಣಿಸಿಕೊಂಡನು. ಪರ್ವತದ ಪತನದಿಂದ ಅಜ್ಜಿ ಬಜ್ಜಿಯಾಗಿ ಹೋಗಿದ್ದ ದೇವದಾನವರನ್ನು ನೋಡಿ ಅಮೃತಮಯವಾದ ಸವಿನೋಟಗಳಿಂದಲೇ ಗಾಯಗಳು ವಾಸಿಯಾಗಿ ಅವರು ಸಂಕಟರಹಿತರಾಗುವಂತೆ ಮಾಡಿ ಬದುಕಿಸಿದನು. ಬಳಿಕ ಮಹಾನುಭಾವನಾದ ಶ್ರೀಹರಿಯು ಲೀಲಾಜಾಲವಾಗಿ ಒಂದೇ ಕೈಯಿಂದಲೇ ಆ ಮಹಾಮಂದರ ಪರ್ವತವನ್ನು ಮೇಲೆತ್ತಿ ಗರುಡನ ಮೇಲಿಟ್ಟುಕೊಂಡು ಅನಂತರ ತಾನು ಗರುಡಾರೂಢನಾಗಿ ದೇವಾಸುರರಿಂದ ಪರಿವೃತನಾಗಿ ಕ್ಷೀರ ಸಮುದ್ರಕ್ಕೆ ತೆರಳಿದನು. ಪಕ್ಷಿರಾಜನಾದ ಗರುಡನು ಶ್ರೀಹರಿಯಿಂದ ತನ್ನ ಹೆಗಲ ಮೇಲೆ ಇಡಲ್ಪಟ್ಟಿದ್ದ ಮಂದರ ಪರ್ವತವನ್ನು ಕೆಳಗಿಳಿಸಿ ಸಮುದ್ರ ಮಧ್ಯದಲ್ಲಿ ಆ ಪರ್ವತವನ್ನಿರಿಸಿ ಶ್ರೀಹರಿಯಿಂದ ಬೀಳ್ಕೊಡುಗೆಯನ್ನು ಪಡೆದು ಹೊರಟು ಹೋದನು ಎನ್ನುವಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಅಷ್ಟಮ ಸ್ಕಂದದ 6ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.